ಹಲೋ, ನಮಸ್ಕಾರ, welcome to Belagavi. ನಾನಿರುವಂತಹ ಜಾಗ ಒಂದ್ ಎಂಟತ್ತು ವರ್ಷದ ಹಿಂದೆ ಒಂದು ಮೋರಿ ಆಗಿತ್ತು. ಕಸ ಬಿದ್ದಿರೋ ಜಾಗದಲ್ಲಿ ಯಾವ ತರಹದ ವಾತಾವರಣ ನಿಮ್ ನಿಮ್ ಊರ್ನಲ್ಲಿ, ನಿಮ್ ನಿಮ್ ನಗರಗಳಲ್ಲಿ ಇರ್ತಿತ್ತೋ, ಥೇಟ್ ಅದೇ ರೀತಿಯಾಗಿ ಇಲ್ಲೂ ಕೂಡ ಇತ್ತು. ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ಜಾಗ. ಇದೆಲ್ಲದರ ಶ್ರೇಯಸ್ಸು ಈ ಭಾಗದ ಶಾಸಕರಾಗಿರುವಂತಹ ಅಭಯ್ ಕುಮಾರ್ ಪಾಟೀಲ್ ಅವರಿಗೆ ಸಲ್ಲತ್ತೆ. ಇನ್ನು
ಅಹಿತಕರ ಘಟನೆಗಳೆಲ್ಲ ಆಗ್ತಾ ಇದ್ವು ಇಲ್ಲಿ. ಸೊ ಇದೆಲ್ಲ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಒಂದು ಇಲ್ಲಿ ಏನ್ ಮಾಡ್ಬೋದು, ಸ್ಪೇಸ್ ಎಲ್ಲ ನೋಡ್ಬಿಟ್ಟು ಇಲ್ಲಿಂದ ಅಂಗಡಿಗಳನ್ನ ಮಾಡಿ ಇಲ್ಲಿ ಜ- ಸಾಕಷ್ಟು ಜನರಿಗೆ ವ್ಯವಸಾಯ ಮಾಡೋದಕ್ಕೆ ಒಂದು ಆ, ಅನುಕೂಲ ಮಾಡಿಕೊಟ್ರು.
ಆಹಾ
ಮತ್ತು ಜನರಿಗೆ ಒಂದು ಒಳ್ಳೆ ಫುಡ್ ಸಿಗ್ತಾ ಇದೆ ಇಲ್ಲಿ. ಐವತ್ನಾಲ್ಕು ಅಂಗಡಿ ಇದೆ, ಆದ್ರೆ ಸುಮಾರು ಐದ್ನೂರಕ್ಕಿಂತ ಹೆಚ್ಚು ಜನರ ಮನೆ ನಡೀತಾ ಇದೆ.
ಐದ್ನೂರ್ಕಿಂತ ಹೆಚ್ಚು ಜನರ ಮನೆ.
ದಾವಣಗೆರೆಯಲ್ಲಿ ನಿಮಗೆ ಬೆಣ್ಣೆ ದೋಸೆ ಗೊತ್ತು.
ಹ್ಮ್
ದಾವಣಗೆರೆ ಬಿಟ್ಟರೆ ನೆಕ್ಸ್ಟ್ ಸಿಗೋದು ಬೆಳಗಾಮಲ್ಲಿ.
Karnataka chaats plus Goa chaat plus Maharashtra chaat mix ಆದ್ರೆ ಹೆಂಗಿರುತ್ತೆ ಜಸ್ಟ್ ಇಮ್ಯಾಜಿನ್. ಆ ಎಲ್ಲಾ ಚಾಟ್ ಸಿಗುವಂತಹ ಜಾಗ ಇದು. ಅಂದ್ರೆ ನೋಡಿ, ನಾನು ಎಷ್ಟು ತಿಂದಿದ್ದೀನಿ ಅಂತ ಗೊತ್ತಾಗ್ತಿದೆ.
ಟೀ ಕುಡಿತಾರೆ.
ಸುಮಾರು ಎಷ್ಟು ಜನ ಬರ್ತಾರೆ ಎವ್ರಿ ಡೇ?
ಡೈಲಿ ಇಲ್ಲಿ ಸುಮಾರು ಆ, ಎಂಟರಿಂದ ಒಂಬತ್ತು ಸಾವಿರ ಜನ ಅಥವಾ ಹತ್ತು ಸಾವಿರ ಮಧ್ಯದಲ್ಲಿ.
ರಿಯಲಿ?
ರಿಯಲಿ. ಸ್ಪೆಷಲ್ ಡೇಸ್ ಅಲ್ಲಿ it will reach somewhere around fifteen thousand ವರೆಗೆ ಹೋಗುತ್ತೆ.
ವಾವ್! ಈ ಶಾಸಕರು ಏನಾದ್ರೂ ಸಿಕ್ರು ಅಂತಂದ್ರೆ ಈ ಡ್ರೀಮ್ ಹೆಂಗ್ ಬಂತು ಅವ್ರಿಗೆ, ಹೆಂಗ್ ಬಿತ್ತು, ಬರೋದಕ್ಕೆ ಏನ್ ಕಾರಣ ಆಯ್ತು ಅಂತ ನಾನಂತೂ ಡೆಫಿನೆಟ್ಲಿ ಕೇಳ್ತೀನಿ ಅಭಿಜಿತ್. ಹಲೋ, ನಮಸ್ಕಾರ, welcome to Belagavi. ನಾನು ಕಳೆದ ಸಲ ಮೈಸೂರಿಗೆ ಹೋದಾಗ ಸುಮ್ಮನೆ ಒಂದು ಚಿತ್ರಾನ್ನ ಮಾಡುವಂತ ಜಾಗಕ್ಕೆ ಹೋಗಿದ್ದೆ. ನೀವೆಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ರಿ. ಸೊ ಹಾಗಂತಾನೆ ಬೆಳಗಾವಿಗೆ ಬಂದಾಗ ನಿಮಗೆ ಇಷ್ಟ ಪಡುವಂತಹ ಜಾಗಗಳನ್ನ ತೋರ್ಸೋದು ಮರೆಯೋದುಂಟೆ ಸಾಧ್ಯನೇ ಇಲ್ಲ. ನಾನು ಕೈಯಲ್ಲಿ ಅಲಿಪಾಕ್ ಹಿಡ್ದಿದ್ದೀನಿ, ಜೊತೆಗೆ ಕಬ್ಬಿನ ರಸ ಇದೆ. ಸೊ ಇದೆರಡರ ಕಾಂಬಿನೇಷನ್ ಇದೆಯಲ್ಲ, ಬೆಳಗಾವಿಯಲ್ಲಿ ವರ್ಲ್ಡ್ ಫೇಮಸ್ ಇದು. ನಾನಿರುವಂತಹ ಜಾಗ ಒಂದ್ ಎಂಟತ್ತು ವರ್ಷದ ಹಿಂದೆ ಒಂದು ಮೋರಿ ಆಗಿತ್ತು. ಕೆಂಗೇರಿ ಮೋರಿಯನ್ನ ಬೆಂಗಳೂರಲ್ಲಿ ನೋಡ್ತಿರಲ್ಲ, ಆ ತರದ್ ಮೋರಿ ಆಗಿತ್ತು ಅಂತಂದ್ರೆ ನೀವು ನಂಬ್ತೀರಾ? ನಂಬ್ಲೇಬೇಕು. ಇದು ಈ ಜಾಗಕ್ಕೆ ಜನ ಬರೋದಕ್ಕೂ ಕೂಡ ಹಿಂಜರಿಕೆಯನ್ನ ತೋರಿಸ್ತಾ ಇದ್ರು. ಕಸ ಬಿದ್ದಿರೋ ಜಾಗದಲ್ಲಿ ಯಾವ ತರಹದ ವಾತಾವರಣ ನಿಮ್ ನಿಮ್ ಊರ್ನಲ್ಲಿ, ನಿಮ್ ನಿಮ್ ನಗರಗಳಲ್ಲಿ ಇರ್ತಿತ್ತೋ, ಥೇಟ್ ಅದೇ ರೀತಿಯಾಗಿ ಇಲ್ಲೂ ಕೂಡ ಇತ್ತು. ಈ ಕಾವು ಕಟ್ಟ ಅಂದ್ರೆ ತಿನಿಸು ಕಟ್ಟೆ ಇರುವಂತಹ ಜಾಗ ಎಲ್ಲಿ ಅಂತಂದ್ರೆ ಬೆಳಗಾವಿಯಲ್ಲಿರುವಂತಹ ಗೋವಾ ಹೈವೇಸ್ ನ ಪಕ್ಕದಲ್ಲೇ ಇದೆ. ಸೊ ಇದನ್ನ ಮೋರಿಯಿಂದ ದೊಡ್ಡ ರೀತಿಯಲ್ಲಿ ಈ ದಿನಸುಗಳ ಸ್ಟಾಲ್ಗಳನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ತುಂಬಾ ಜನರಿಗೆ ಇದರಿಂದ ಉಪಯೋಗ ಕೂಡ ಆಗ್ತಾ ಇದೆ. ಇಲ್ಲಿ ಯಾವೆಲ್ಲ ಅಂಗಡಿಗಳನ್ನ ಇಟ್ಟಿದ್ದಾರಲ್ಲ, ಸೊ ಅವರ ಮನೆ ನಡೀತಾ ಇದೆ. ಜೊತೆಗೆ ಸಾವಿರಾರು ಜನ, ಲಕ್ಷಾಂತರ ಜನ, ಬೇರೆ ಬೇರೆ ಭಾಗದಿಂದ ಬಂದಿರುವಂತಹ ಜನ ಈ ಮಾದರಿ ಖಾವು ಕಟ್ಟಕ್ಕೆ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. Because ಇಲ್ಲಿರುವಂತಹ ಫುಡ್ ಆಗಿರಬಹುದು, ಕ್ವಾಲಿಟಿ ಆಗಿರ್ಬಹುದು, ಕ್ವಾಂಟಿಟಿ ಆಗಿರ್ಬಹುದು, ಅಟ್ಮಾಸ್ಫಿಯರ್ ಆಗಿರ್ಬಹುದು, ಎಲ್ಲವೂ ಕೂಡ ವಾವ್ ಫ್ಯಾಕ್ಟರ್ ಕ್ರಿಯೇಟ್ ಮಾಡುತ್ತೆ. ಈ ಇದು ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ಜಾಗ. ಇದೆಲ್ಲದರ ಶ್ರೇಯಸ್ಸು ಈ ಭಾಗದ ಶಾಸಕರಾಗಿರುವಂತಹ ಅಭಯ್ ಕುಮಾರ್ ಪಾಟೀಲ್ ಅವರಿಗೆ ಸಲ್ಲತ್ತೆ. ಸೊ ಅಭಯ್ ಕುಮಾರ್ ಪಾಟೀಲ್ ಅವರಿಂದ ಈ ಜಾಗವನ್ನೇ ನಾನು ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ನೋಡೋಣ ಅವ್ರಿಗೆ ಏನೇನು ಇಷ್ಟ. ಅವರು ನಾನ್ ಬೆಂಗಳೂರಿಂದ ಬಂದಿದ್ದೀನಿ, ಇಲ್ಲಿರುವಂತ ಯಾವೆಲ್ಲ ತಿನಿಸುಗಳನ್ನ ನಮಗ್ ತಿನ್ನಿಸ್ತಾರೋ, ಹೇಗೆ ಕೋಆಪರೇಟ್ ಮಾಡ್ತಾರೆ, ಅದ್ರ ಜೊತೆಗೆ ಒಂದು ಮೋರಿಯನ್ನ ಇಷ್ಟು ಒಳ್ಳೆ ಮಟ್ಟಕ್ಕೆ ಪರಿವರ್ತನೆ ಮಾಡಿದಾರಲ್ಲ, ಅದ್ರ ಹಿಂದಿರುವಂತ ಉದ್ದೇಶ ಏನು, ಈ ತರಹದ ಬೇರೆ ಯಾವ್ಯಾವ ಕೆಲಸ ಮಾಡಿದ್ದಾರೆ, ಯಾವ್ಯಾವ ಭಾಗದಲ್ಲಿ ಈ ತರಹದ ಕೆಲಸ ನಾವು ಕೂಡ ಮಾಡಬಹುದು ಅಂದ್ರೆ ನೀವು ನಿಮ್ಮ ಊರಿನ ಶಾಸಕರು, ನಿಮ್ಮ ಊರಿನ ಎಂ ಪಿ, ನಿಮ್ಮೂರಲ್ಲಿರುವಂತ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಬಹುದು ಅಂತ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈ ಖಾವು ಕಟ್ಟಾದ ಇನ್ಚಾರ್ಜ್ ಆಗಿರೋ ಅಭಿಜಿತ್ ಇದ್ದಾರೆ. ಅಭಿಜಿತ್ ನಮಸ್ತೆ, welcome to my show.
Thank you.
ಹೆಂಗದಿರಿ?
Good, very good. ನೀವು ಹೇಗಿದ್ದೀರಾ?
ಆರಾಮದಿರಿ. ಸೊ ಏನಿದು ಕಾವು ಕಟ್ಟ? ಬನ್ನಿ ತಿನ್ನಿ ಮಜಾ ಮಾಡಿ ಹೋಗಿರಿ.
<laughs> ಇದು ಒಂದು ಆ, ನಮ್ಮ ಇಲ್ಲಿ ಬೆಳಗಾವಿ ದಕ್ಷಿಣದ ಶಾಸಕರಾದಂಥ ಅಭಯ್ ಪಾಟೀಲ್ ಅವ್ರದ್ದು ಇದೊಂದು ಡ್ರೀಮ್ ಪ್ರಾಜೆಕ್ಟ್.
ಓಕೆ,
ಇಲ್ಲಿ ಬೆಳಗಾಂನಲ್ಲಿ ಜನರಿಗೋಸ್ಕರ ಒಂದು ಕ್ವಾಲಿಟಿ ಚಾಟ್ಸ್ ಫುಡ್ ಸಿಗ್ಬೇಕಂತ ಅವ್ರದ್ದೊಂದು ಡ್ರೀಮ್ ಇತ್ತು. ಜನರಿಗೆ ಕೊಡೋಕ್ಕೋಸ್ಕರ ಅಂತಂದ ಅವರು ಒಂದು ಪ್ಲೇಸ್ ನೋಡ್ತಾ ಇದ್ರು. ಅದಕ್ಕಿಂತ ಮುಂಚೆ ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ಇಸ್- ನೀವು ನೋಡಿದಿರಾ, ಸಿಟಿ ಸೆಂಟ್ರಲ್ ಇದೆ.
ಹೌದು, ಮೂಗ್ ಮುಚ್ಕೊಂಡು ಹೋಗ್ತಿದ್ರು.
ಈ ಜಾಗ ತುಂಬಾ ಗಲೀಜಾಗಿತ್ತು. ಎಸ್.
ಯಾಕೆ?
ಯಾಕೆ ಅಂತಂದ್ರೆ ಆ ತರ ಇಲ್ಲಿ ಜನ ಅದನ್ನ ದುರುಪಯೋಗ ಮಾಡ್ಕೊಂಡಿದ್ರು.
ಓಕೆ, ನಾನು ಇನ್ನು
ಆ, ಅಹಿತಕರ ಘಟನೆಗಳೆಲ್ಲ ಆಗ್ತಾ ಇದ್ವು ಇಲ್ಲಿ. ಸೊ ಇದೆಲ್ಲ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಒಂದು ಇಲ್ಲಿ ಏನ್ ಮಾಡ್ಬೋದು, ಕ್ಲೀನ್ ಮಾಡ್ಬೇಕಂತ ಒಂದು ಇಲ್ಲಿ ಬಂದಿದ್ರು.
ಹಾ ಹಾ ಲೈಕ್ ನಿರ್ಜನ ಪ್ರದೇಶ, ಸುನ್ಸಾನ್ ಜಾಗ.
ಎಸ್, ಸುನ್ಸಾನ್ ಜಾಗ.
ಓಕೆ, ಹಾ ಹಾ
ಇಲ್ಲಿಂದ ರಾತ್ರಿ ಹೋಗ್ಬೇಕಂತಂದ್ರೆ ಹೆದರಿಕೆ ಆಗ್ತಾ ಇತ್ತು ಇಲ್ಲಿಂದ, ಆ ತರ ಇತ್ತು ಇಲ್ಲಿ.
ಹಾ ಹತ್ತು ವರ್ಷದಿಂದ.
ಆಮೇಲೆ ಹತ್ತು ವರ್ಷದ ಹಿಂದೆ. ಇನ್ ಮುಂದೆ ಇಲ್ಲಿ ಏನ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ಸ್ಪೇಸ್ ಎಲ್ಲ ನೋಡ್ಬಿಟ್ಟು ಇಲ್ಲಿಂದ ಅಂಗಡಿಗಳನ್ನ ಮಾಡಿ ಇಲ್ಲಿ ಜ- ಸಾಕಷ್ಟು ಜನರಿಗೆ ವ್ಯವಸಾಯ ಮಾಡೋದಕ್ಕೆ ಒಂದು ಆ, ಅನುಕೂಲ ಮಾಡಿಕೊಟ್ರು. ಮತ್ತು ಜನರಿಗೆ ಒಂದು ಒಳ್ಳೆ ಫುಡ್ ಸಿಗ್ತಾ ಇದೆ ಇಲ್ಲಿ. ಬೇರೆ ಬೇರೆ ವೆರೈಟಿ ತರ ಫುಡ್ ಇಲ್ಲೆಲ್ಲ ಸಿಗ್ತಾ ಇದೆ.
ಸೊ ನಿಮ್ಮ ಫೇವ್ರೆಟ್ ಫುಡ್ ಯಾವ್ದು? ಇಲ್ಲಿ ಎಷ್ಟು ಸ್ಟಾಲ್ಸ್ ಇದೆ ಆಕ್ಚುಲಿ, ಎಷ್ಟು ಅಂಗಡಿಗಳಿದಾವೆ?
ಇಲ್ಲಿ ಟೋಟಲ್ ಐವತ್ನಾಲ್ಕು ಅಂಗಡಿಗಳಿದೆ.
ವಾವ್, ಐವತ್ನಾಲ್ಕು ಜನರ ಮನೆ ನಡೀತಾ ಇದೆ ಇಲ್ಲಿಂದ.
ಹಾ, ಅದರಲ್ಲಿ ಐವತ್ನಾಲ್ಕಲ್ಲ, ಅನ್ವಯ ಐವತ್ನಾಲ್ಕು ಅಂಗಡಿ ಇದೆ. ಆದ್ರೆ ಸುಮಾರು ಐದ್ನೂರಕ್ಕಿಂತ ಹೆಚ್ಚು ಜನರ ಮನೆ ನಡೀತಾ ಇದೆ.
ಐದ್ನೂರ್ಕಿಂತ ಹೆಚ್ಚು ಜನರ ಮನೆ.
ಜನ ಕೆಲಸ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಇಂಡೈರೆಕ್ಟ್ ಆಟೋದವರು, ಫೇರ್ ಸಿಗುತ್ತೆ, ಜನ ಬರ್ತಾರೆ ಇಲ್ಲಿ.
ಓಕೆ,
ಟೂರಿಸಂ ಪಾಯಿಂಟ್ ಆಗಿದೆ ಅದು.
yes yes
ಈ ತರ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೇರೆ ಬೇರೆ ಜನರಿಗೂ ಕೂಡ ಅನುಕೂಲ ಆಗ್ತದೆ.
ಆಕ್ಚುಲಿ ಟೂರಿಸಂ ಪಾಯಿಂಟ್ ಆಗಿದೆ.
ಎಸ್,
ನನ್ನಂತ ಜರ್ನಲಿಸ್ಟ್ಗೆ ಮತ್ತೆ ಈ ಜಾಗ ಯಾಕೆ ಎಳ್ಕೊಂಡ್ ಬಂತು ಅಂತಂದ್ರೆ, ಇದ್ರ ಕೆಳಗಡೆ ಒಂದ್ ಕಾಲುವೆ ಹರಿತಾ ಇದೆ
ಹಾ, ಹೌದು, ಪಕ್ಕದಲ್ಲಿದೆ ಸೈಡ್.
ಪಕ್ಕದಲ್ಲಿ. ಓಕೆ, ಕಾಲುವೆ ಹರಿತಾ ಇದೆ. ಯಾರಾದ್ರೂ ಬೆಂಗಳೂರಲ್ಲಿ ಕೆಂಗೇರಿ ಹತ್ರ ಹಿಂಗೆ ಹಂಗೆ ಹೋಗ್ ಬಂದ್ರಿ ಅಂತಂದ್ರೆ ಹೆಂಗೆ ಸ್ಮೆಲ್ ಹೊಡಿಯುತ್ತೆ ದೇವ್ರೇ. ಕಾರಲ್ಲಿ ಕೂತ್ಕೊಂಡು ಫುಲ್ಲು ಡೋರ್ ಲಾಕ್ ಮಾಡ್ಕೊಂಡು ಆ ಸ್ಮೆಲ್ ಹೋಗೋದಿಲ್ಲ, ಬಟ್ ಹೋಗಲ್ಲ.
ಡೋರ್ ಲಾಕ್ ಮಾಡಿದ್ರು ಹೋಗಲ್ಲ.
ಬಟ್ ಈ ಜಾಗ ಇದೆಯಲ್ಲ, ಆಕ್ಚುಲಿ ಇದ್ರ ಪಕ್ಕ ಒಂದು ಮೋರಿ ಹರಿತಾ ಇದೆ ರೀ. ಅದನ್ನೆಲ್ಲಾನು ನೀಟ್ ನೀಟಾಗಿ ಸುಸಜ್ಜಿತವಾಗಿ ಪ್ಲಾನ್ ಮಾಡಿ, ಫಿಲ್ ಮಾಡಿ, ಅದಕ್ಕೆ ಏನೆಲ್ಲ ಸೈಂಟಿಫಿಕ್ಲಿ ಮಾಡಬೇಕು ಅದನ್ನೆಲ್ಲ ಮಾಡಿಬಿಟ್ಟು ಈ ನಿರ್ಜನ ಪ್ರದೇಶವನ್ನ ಇಷ್ಟು ಜನ ಬಂದು ಸೇರು ಸೇರುವಂತಹ ಮತ್ತು ಲವಲವಿಕೆಯಿಂದ ಇರುವಂತಹ ಜಾಗ ಮಾಡಿದ್ದಾರೆ. ಆ ಕ್ರೆಡಿಟ್ ಎಲ್ಲ ಬೆಳಗಾವಿ ದಕ್ಷಿಣ ಕ್ಷೇತ್ರದ ಶಾಸಕ ನಿಮ್ಮ ಅಭಯ್ ಪಾಟೀಲ್ ಸರ್ಗೆ ಸಲ್ಬೇಕಾಗುತ್ತೆ.
ಅಭಯ್ ಪಾಟೀಲ್ ಸರ್.
ಇದೊಂದು ಮಾದರಿ ಜಾಗ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಇಂಡಿಯಾಗ್ ನಾವು ಆಮೇಲೆ ಬರೋಣ, ಮೊದಲಿಗೆ ಕರ್ನಾಟಕದ ಬಗ್ಗೆ ಮಾತಾಡೋಣ. ಕರ್ನಾಟಕದಲ್ಲಿ ಸುಮಾರು ಕಡೆ ಇಂಥ ಜಾಗಗಳಿದಾವೆ. ಸೊ ಅಂತ ಈ ಜಾಗಗಳು ಎಲ್ಲೆಲ್ಲಿದಾವಲ್ಲ ಅಲ್ಲಿ ಫುಡ್ ಸ್ಟಾಲೇ ಮಾಡ್ಬೇಕು ಅಂತಲ್ಲ, ಅಥವಾ ಇಂಥ ಅಂಗಡಿಗಳನ್ನೇ ಮಾಡ್ಬೇಕಂತಲ್ಲ, ಬೇರೆ ಏನಾದ್ರೂ ಪ್ಲಾನ್ ಮಾಡ್ತಾ ಮಾಡ್ತಾ ಬಂತು ಬಂದ್ವಿ ಅಂತಂದ್ರೆ ಎಷ್ಟು ಒಳ್ಳೇದಾಗುತ್ತಲ್ಲ ಅಂತ ಅನ್ಸುತ್ತೆ ಅಲ್ವಾ?
ಡೆಫಿನೆಟ್ಲಿ ಆಗುತ್ತೆ. ಸುಮಾರು ಜನ ಶಾಸಕರು ಕೂಡ ಬಂದು ಇಲ್ಲೆಲ್ಲ ನೋಡ್ಬಿಟ್ಟು ಹೋಗಿದ್ದಾರೆ ಅವ್ರವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ.
ಕರೆಕ್ಟ್. ಇದೊಂದು ಮಾದರಿ ಜಾಗ, ಇದೊಂದು ಮಾದರಿ ಜಾಗ.
ಎಸ್,
ಈ ವಿಡಿಯೋನ ನೀವೇನಾದ್ರೂ ನೋಡ್ತಿದ್ದೀರಾ ಅಂತಂದ್ರೆ ದಯವಿಟ್ಟು ಬೇಗ ನಿಮ್ಮ ಶಾಸಕರಿಗೆ ಯಾರಾದ್ರೂ ಕಳಿಸಿ. ಯಾಕಂತಂದ್ರೆ ಈ ಜಾಗಕ್ಕೆ ಜನ ಬರೋದಕ್ಕೆ ಹೆದರ್ತಿದ್ರು. ಸೊ ಆದ್ರೆ ಈಗ ರಾತ್ರಿ ಬೆಳಗ್ಗೆ ಆರಾಮಾಗಿ ತಮ್ಮ ಫ್ಯಾಮಿಲಿ ಸಮೇತ ಮಕ್ಕಳು ಸಮೇತ ಬರ್ತಿದ್ದಾರೆ. ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಐವತ್ತು ಅಂಗಡಿಗಳಿದಾವೆ. ಸೊ ಒಂದಲ್ಲ ಎರಡಲ್ಲ. ಈ ಶಾಸಕರು ಏನಾದ್ರೂ ಸಿಕ್ಕರು ಅಂತಂದ್ರೆ ಈ ಡ್ರೀಮ್ ಹೆಂಗ್ ಬಂತು ಅವ್ರಿಗೆ, ಹೆಂಗ್ ಬಿತ್ತು, ಬರೋದಕ್ಕೆ ಏನ್ ಕಾರಣ ಆಯ್ತು ಅಂತ ನಾನಂತೂ ಡೆಫಿನೆಟ್ಲಿ ಕೇಳ್ತೀನಿ ಅಭಿಜಿತ್. ಸೊ ನಿಮ್ಮ ಫೇವ್ರೆಟ್ ಅಂಗಡಿ ಯಾವ್ದು, ಇಲ್ಲಿ ಏನೇನಿದೆ, ಯಾವೆಲ್ಲ ಅಂಗಡಿಗಳಿದಾವೆ?
ನನ್ನ ಫೇವ್ರೇಟ್ ಅಂತಂದ್ರೆ ಈಗ ಟೈಮ್ ಹತ್ತು ಗಂಟೆ ಆಗಿದೆ, ನನ್ನ ಊಟದ ಸಮಯ.
ಓಕೆ ಹ್ಮ್
ಇಲ್ಲೇ ಇದೆ ಟ್ವೆಂಟಿ ಸಿಕ್ಸ್ ನಂಬರಲ್ಲಿ ಅಕ್ಕ ಮಸೂರ್ ಅಂತ.
ಓಕೆ
ಇದೊಂದು ತುಂಬಾ ಸ್ಪೆಷಲ್ ಡಿಶ್ ಇದು.
ಓಕೆ
ಇದು ಅಕ್ಕ ಮಸೂರ್ ಅಂತಂದು ಸಬ್ಜಿ ಬರುತ್ತೆ, ಬಿಸಿ ಬಿಸಿಯಾಗಿ ರೋಟಿ ಕೊಡ್ತಾರೆ.
ಓಕೆ
ಹಾ, ಇದು ಇಲ್ಲ, ಇನ್ನು ಹನ್ನೊಂದು ಗಂಟೆವರೆಗೆ ಇರುತ್ತೆ.
ಓಕೆ ಹಾ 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 ಈಗ ಕ್ಲೋಸಿಂಗ್ ಟೈಮಾ? ಓಕೆ, ಏನಿದು ಅಕ್ಕ ಮಸೂರ್ ಅಂದ್ರೆ?
ಅಕ್ಕ ಮಸೂರ್ ಅಂತಂದ್ರೆ ಮಸೂರ್ ಡಾಲ್ ಅಂತ ಬರುತ್ತಲ್ಲ, ಮಸೂರ್ ಡಾಲ್ದು ಗ್ರೇವಿ ಮಾಡ್ತಾರೆ, ಸಬ್ಜಿ ಇರುತ್ತೆ, ಅದ್ರ ಜೊತೆ ಬಿಸಿ ಬಿಸಿ ರೋಟಿ, ತಂದೂರಿ ರೋಟಿ,
ಮಸೂರ್ ದಾಲ್. ಹಾ ಹಾ ತಂದೂರ್ ರೋಟಿ ಸಖತ್ತಾಗಿರುತ್ತೆ, Super combination.
ಸೂಪರ್ ಆಗಿರುತ್ತೆ. ಹಾ, ಮತ್ತೊಂದು ವಿಶೇಷ ಏನ್ ಗೊತ್ತಾ, ಇಲ್ಲಿ ತಿನಿಸುಗಟ್ಟೆಯಲ್ಲಿ ಒಂದ್ ಅಂಗಡಿಯಲ್ಲಿ ಏನ್ ಐಟಮ್ ಸಿಗುತ್ತಲ್ಲ, ಆ ಸೇಮ್ ಐಟಮ್ ಬೇರೆ ಅಂಗಡಿಯಲ್ಲಿ ಎಲ್ಲೂ ಸಿಗಲ್ಲ.
Okay, ಇದು ಹಾ ಹಾ ಅಲ್ವಾ? ಅದಕ್ಕೆ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇರೋದು. ಕಾಪಿ ಪೇಸ್ಟ್ ಇಲ್ಲ ಇಲ್ಲಿ. ಇಲ್ಲಿ ಏನ್ ಇಲ್ಲಿ ಏನಿದ್ರು ಅವ್ರವ್ರ ಅಥೆಂಟಿಕ್ ಮತ್ತೆ ಒಂದ್ ಬೇರೆ ಬೇರೆ ಫುಡ್ ಮಾತ್ರ.
ಅಥೆಂಟಿಕ್ ಫುಡ್, ಬೇರೆ ಬೇರೆ ಫುಡ್.
ಹ್ಮ್
ಮತ್ತು ಯಾವ ಫುಡ್ಡು ಯಾವ ಪ್ಲೇಸದ್ದು ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಈಗ ಗದಗ್ ಬಜ್ಜಿ ಇದೆ, ಗದಗಲ್ಲಿ ಮಾಡೋ ಜನರನ್ನೇ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಮಾಡಿಸ್ತಾ ಇದ್ವಿ.
ಹ್ಮ್ ಓಕೆ
ಅಂದ್ರೆ ಅವ್ರ ಕುಕ್ ಏನಿದಾರಲ್ಲ ಗದಗ್ನವರು, ರಾಜಸ್ಥಾನಿ ಫುಡ್ ಇದೆ, ರಾಜಸ್ಥಾನಿ ಕುಕ್ ಬಂದು ಇಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ
ಈ ತರ ಬೇರೆ ಬೇರೆ ಡೆಲ್ಲಿ ಡೆಲ್ಲಿ ಐಟಮ್ಸು, ಡೆಲ್ಲಿ ಕುಕ್ಸ್ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಹಾರಾಷ್ಟ್ರಿಯನ್ ಫುಡ್ ಇದೆ, ಸಾಂಗ್ಲಿ ವಡಾಪಾವ್ ಒಂದಿದೆ, ಸಾಂಗ್ಲಿಯಲ್ಲಿರೋ ಕುಕ್ ಬಂದು ಇಲ್ಲಿ ಕೆಲಸ ಮಾಡ್ತಾನೆ.
ಹ್ಮ್ ಓಕೆ,
ಸೊ ಆ ಥರ ನಾವು ಅಥೆಂಟಿಕ್ ಆಗಿ ಒಂದೊಂದು ಐಟಮ್ ಎಲ್ಲ ಮಾಡ್ತೀವಿ.
ವೆರಿ ನೈಸ್. ಆಕ್ಚುಲಿ ಟೈಮ್ ಆಗ್ತಾ ಉಂಟು.
ಎಸ್,
ಸೊ ನಮ್ಗೆ ಏನಾದ್ರೂ ಸಿಗಬಹುದಾ ಇಲ್ಲಿ? ಆಲಿಪಾಕ್ ನಾನಂತೂ ತಿಂತಾ ಇದ್ದೀನಿ. ಅದ್ರ ಜೊತೆ ಕೊಡೋ ಈ ಕಬ್ಬಿನ ರಸ ಇದೆಯಲ್ಲ, ಕಬ್ಬಿನ ಜ್ಯೂಸು ಸಖತ್ ಇಷ್ಟ. ಯಾಕಂದ್ರೆ ಇದರಲ್ಲಿ ಯಾವುದೇ ಫ್ಲೇವರ್ ಮಿಕ್ಸ್ ಮಾಡಲ್ಲ, ಇದು ಪ್ಯೂರ್ ಕಬ್ಬಿನ ಜ್ಯೂಸ್.
ಇಲ್ಲ, ಪ್ಯೂರ್ ಪ್ಯೂರ್ ಆಗಿ.
ಸೊ ನೀವು ಈ ಜಾಗಕ್ಕೆ ಬಂದ್ರಿ ಅಂತಂದ್ರೆ ನೋಡಿ, ನಾನು ಎಷ್ಟು ತಿಂದಿದ್ದೀನಿ ಅಂತ ಗೊತ್ತಾಗ್ತಿದೆ ಎಲ್ಲಿ ನೀವು ಇದನ್ನ ಟೇಸ್ಟ್ ಮಾಡಬಹುದು ಅಂತ ಅಂದು. ಎಸ್ ಅಭಿಜಿತ್, ಮತ್ತೆ ನೆಕ್ಸ್ಟ್ ಏನಿದೆ, ಏನ್ ಫೇಮಸ್ಸು?
ಆ, ಮತ್ತೆ ನೀವು ಇಲ್ಲಿ ದಾವಣಗೆರೆಯಲ್ಲಿ ನಿಮಗೆ ಬೆಣ್ಣೆ ದೋಸೆ ಗೊತ್ತು.
ಹ್ಮ್
ದಾವಣಗೆರೆ ಬಿಟ್ಟರೆ ನೆಕ್ಸ್ಟ್ ಸಿಗೋದು ಬೆಳಗಾಮಲ್ಲಿ. ಸೇಮ್ ಕ್ವಾಲಿಟಿ. ನೀವು ದೋಸೆ ತಿಂದರೆ ನೀವು ಬ- ದಾವಣಗೆರೆನಲ್ಲೇ ನಿಂತ್ಕೊಂಡು ದೋಸೆ ತಿಂತಿದ್ದೀರ.
ಆ ಫೀಲ್ ಆಗುತ್ತೆ.
Yes.
Very nice.
ಸುಮಾರು ಆ ಥರ ಇದೆ.
ಓಕೆ ಓಕೆ
ನಿಮಗೆ ಇಲ್ಲಿ ಬಂದ್ಬಿಟ್ಟು ಬೇಲ್, ಕೊಲ್ಹಾಪುರದಲ್ಲಿ ಏನು ಬೇಲ್ ಮಾಡ್ತಾರಲ್ಲ, ಸೇಮ್ ಬೇಲ್ ನಿಮಗೆ ಬೆಲ್ಗಾಮಲ್ಲಿ ಸಿಗುತ್ತೆ ಸಿಗುತ್ತೆ.
okay ಹಾ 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 ಇಲ್ಲಿ ಸಿಗುತ್ತೆ. ಹಾ ಹಾ
ಅದೇ ಥರ ಬೇರೆ ಬೇರೆ ಪ್ಲೇಸಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಪ್ಲೇಸಸಲ್ಲಿ ಏನು ಐಟಮ್ಸ್ ಇದೆ ಅಲ್ಲ, ಅವೆಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ.
ಮಹಾರಾಷ್ಟ್ರನ್ ಚಾಟ್ಸ್ ಕೂಡ ಅಷ್ಟೇ ಸಖತ್ ಫೇಮಸ್. ಅದು ವಡಾಪಾವ್ ಆಗಿರ್ಬೋದು, ಚಾಟ್ ಆಗಿರಬಹುದು. ಸೊ ಅದೆಲ್ಲದರ ಮಿಶ್ರಣ ಅದೆಲ್ಲವೂ ಕೂಡ ಇಲ್ಲೂ ಸಿಗುತ್ತೆ. ಬೆಳಗಾವಿಲಿರೋ ಅಥೆಂಟಿಕ್ ಫುಡ್ ಕೂಡ ಇದೆ. ಅದ್ರ ಜೊತೆಗೆ Karnataka chaats plus Goa chaat plus Maharashtra chaat mix ಆದ್ರೆ ಹೆಂಗಿರುತ್ತೆ ಜಸ್ಟ್ ಇಮ್ಯಾಜಿನ್. ಆ ಎಲ್ಲಾ ಚಾಟ್ ಸಿಗುವಂತಹ ಜಾಗ ಇದು. ಸೊ what next, ಮತ್ತೆ ಇನ್ನೇನ್ ಸ್ಪೆಷಲು?
ಮತ್ತೊಂದು ಸ್ಪೆಷಲ್ ಅಂತಂದ್ರೆ, ಈಗ ನೀವು ಸುಮಾರು ಟೀ ಅಂಗಡಿಗಳು ನೋಡಿದ್ದೀರಾ, ಫ್ರೆಂಚೈಸಿ ಎಲ್ಲ ಬರ್ತಾ ಇದೆ.
ಹೌದು. ಹಾ ಹಾ
ಇಲ್ಲಿ ಟೀ ಹೇಗಿದೆ ಅಂತಂದ್ರೆ ಹತ್ತು ರೂಪಾಯಿನಲ್ಲಿ ಒಂದು ಕಪ್ ಟೀ ಬರುತ್ತೆ. ನೀವು ಫ್ರೆಂಚೈಸಿ ಟೀನೂ ಕುಡಿಬೋದು, ಇಲ್ಲಿ ಟೀನೂ ಕುಡಿಬೋದು. ಡಿಫ್ರೆನ್ಸ್ ನೀವೇ ಹೇಳ್ತೀರಾ.
ಹೌದಾ? ಹಾ ಹಾ
ಹಾ, ಅಷ್ಟೊಂದು ಡಿಫ್ರೆನ್ಸ್ ಆಗಿದೆ. ಬೇರೆ ಬೇರೆ ಜನ ಫ್ರೆಂಚೈಸಿಗಲ್ಲೂ ಹೋಗಿ ಟೀ ಕುಡಿದ್ಬಿಟ್ಟು ವಾಪಸ್ ಇಲ್ಲಿ ಬಂದು ಟೀ ಕುಡಿತಾರೆ.
ಸುಮಾರು ಎಷ್ಟು ಜನ ಬರ್ತಾರೆ ಎವ್ರಿ ಡೇ?
ಡೈಲಿ ಇಲ್ಲಿ ಸುಮಾರು ಆ, ಎಂಟರಿಂದ ಒಂಬತ್ತು ಸಾವಿರ ಜನ ಅಥವಾ ಹತ್ತು ಸಾವಿರ ಮಧ್ಯದಲ್ಲಿ.
ರಿಯಲಿ?
ಇಯರ್ಲಿ ಮಾರ್ನಿಂಗ್ ಇಂದ ಸಾಯಂಕಾಲವರೆಗೆ, ರಾತ್ರಿವರೆಗೆ.
ಅಂದ್ರೆ ಅದು ಸ್ಪೆಷಲ್ ಡೇಸ್ ಅಲ್ಲಿ ಅಷ್ಟೇನಾ ಅಥವಾ ಎವ್ರಿ ಡೇನಾ?
ವೀಕ್ ಡೇಸ್ ಅಲ್ಲಿ ಈ ಫುಟ್ಫಾಲ್ ಇರುತ್ತೆ. ಸ್ಪೆಷಲ್ ಡೇಸ್ ಅಲ್ಲಿ it will reach somewhere around fifteen thousand ವರೆಗೆ ಹೋಗುತ್ತೆ.
ವಾವ್.
ಸ್ಯಾಟರ್ಡೆ ಸಂಡೇ ಜಾಸ್ತಿ ಇರುತ್ತೆ.
ನಿರುದ್ಯೋಗ ಸಮಸ್ಯೆ ನಿರುದ್ಯೋಗ ಸಮಸ್ಯೆ ಅಂತ ಮಾತಾಡೋರು ನೋಡಿ ಇಲ್ಲಿ ನಿರುದ್ಯೋಗ ಸಮಸ್ಯೆನ ಹೆಂಗ್ ಹೋಗ್ಲಾಡಿಸ್ತಾ ಇದ್ದಾರೆ ಅಂತ ಅಲ್ವಾ?
ರಿಯಲಿ ಇದೊಂದು ಥಾಟ್ ಪ್ರಾಸೆಸ್ ಇದೆ. ನಾವು ಯೋಚನೆ ಮಾಡಿದ್ರೆ, ಒ- ಒಬ್ಬ ವ್ಯಕ್ತಿ ಯೋಚನೆ ಬಂದ್ರೆ ಏನ್ ಬೇಕಾದ್ ಮಾಡ್ಬೋದು.
ಹೌದು, ನಂಗೆ ಆಕ್ಚುಲಿ ಅನ್ಸುತ್ತೆ ಅಂದ್ರೆ ಪ್ರಧಾನಿ ಮೋದಿ ಬೇರೆ ಬೇರೆ ಯೋಜನೆ ಆಗಿರ್ಬಹುದು, ವಿಶೇಷ ವ್ಯಕ್ತಿಗಳಾಗಿರ್ಬಹುದು, ಅಥವಾ ಅವ್ರು ಮಾಡೋ ಕೆಲಸ ಆಗಿರ್ಬಹುದು, ಅದನ್ನ ಮನ್ ಕಿ ಬಾತ್ ಅಲ್ಲೋ ಅಥವಾ ಬೇರೆ ಪ್ರಚಾರದಲ್ಲೋ ಸುಮಾರು ಹೇಳ್ತಾರೆ.
ಹ್ಮ್
ಇದು ಹೆಂಗ್ ಮಿಸ್ ಆಯ್ತು ಅಂತ
<laughs>
ಆಸ್ ಅ ಜರ್ನಲಿಸ್ಟ್ ನನಗೆ ಅನಿಸ್ತಾ ಇದೆ, ಇದು ಹೆಂಗ್ ಮಿಸ್ ಆಯ್ತೋ ಗೊತ್ತಿಲ್ಲ.
ಅದ ಅದ್ರ ಆನ್ಸರ್ ನೀವೇ ಕೊಡ್ಬೇಕೀಗ.
ನಾನ್ ನಾನ್ ಕೊಡಕ್ಕಾಗಲ್ಲ ಅದನ್ನ, ಮೋದಿಜಿನೇ ಕೊಡ್ಬೇಕು, ಜೊತೆಗೆ ಬಿಜೆಪಿ ಅವರೇ ಕೊಡ್ಬೇಕು. Let see, ಈ ವಿಡಿಯೋ ನೋಡಿ ಆದ್ರೂ ಅಟ್ಲೀಸ್ಟ್ ಆ ವಿಡಿಯೋ ಅವ್ರಿಗೆ ತಲುಪುತ್ತಾ ಅಥವಾ ತಲುಪಿಸ್ತಾರಾ ಯಾರಾದ್ರೂ ಅಂತ. ಯಾಕೆ ಈ ಮಾತು ಹೇಳ್ತಿದೀನಿ ಅಂತಂದ್ರೆ, ಪಕ್ಷ ಬಿಟ್ಬಿಡಿ, ಅವ್ರು ಯಾವ ಪಕ್ಷನೋ ಅವ್ರು ಏನೋ ಅವ್ರ ಸಿದ್ಧಾಂತ, it's all secondary. But first ನಿಲ್ಲೋದು ಹ್ಯುಮ್ಯಾನಿಟಿ. ತಮ್ಮ ಕ್ಷೇತ್ರಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಜನನಾಯಕನಾಗಿ ಏನೆಲ್ಲ ಒಳಿತಾಗುತ್ತೆ, ಏನೆಲ್ಲ ಮಾಡ್ತಾರೆ ಅನ್ನೋದು ಮೊದಲ ಪಂಕ್ತಿಯಲ್ಲಿ ನಿಲ್ಲುತ್ತೆ. ಸೊ ಅದನ್ನ ಇವ್ರು ಮಾಡಿದ್ದಾರೆ, ಗ್ರೇಟ್. ಇದರ ತರ ಇನ್ನಷ್ಟು ಕೆಲಸಗಳಾಗ್ಲಿ ಅನ್ನೋದು ನನ್ನ ಆಶಯ ಕೂಡ. ಅಭಿಜಿತ್ ಅವರೇ, ನಿಮ್ ಕೆಲಸ ಮಾಡೋದಕ್ಕೆ ಎಷ್ಟು ಖುಷಿ ಇದೆ ಇಲ್ಲಿ?
Really happy. ನಾನು ಇವಾಗ ಫೈವ್ ಇಯರ್ಸ್ ಆಗ್ತಾ ಬಂತು. ಇನ್ನೂ ಆದ್ರೂ ಏನಾದರೂ ಮಾಡ್ಬೇಕಂತಂತಂದ್ರೆ ನಾವು ತುಂಬ ಆಸಕ್ತಿಯಿಂದ ಮಾಡ್ತೀವಿ.
ಓಕೆ, ಹೌದು,
ಸೊ ಇವಾಗ ಟೆನ್ ಥರ್ಟಿ ನಾವು ಸ್ಟೇಜ್ ಬೇರೆ ಮಾಡಿದ್ದೀವಿ.
ಹಾ,
ಇಲ್ಲಿ ಸ್ಟೇಜ್ ಏನಂತಂತಂದ್ರೆ ಬೆಳಗಾಮಲ್ಲಿ ಎಷ್ಟೊಂದು ಕಲಾವಿದರಿದ್ದಾರೆ, ಆದರೆ ಚಾನ್ಸ್ ಸಿಗಲ್ಲ ಅವ್ರಿಗೆ.
ಕಲಾವಿದರು ಇರ್ತಾರೆ. ಎಸ್, ಓಕೆ,
ಸೊ ಇದು ಓಪನ್ ಪ್ಲಾಟ್ಫಾರ್ಮ್, ಯಾರೂ ಬರ್ಬೋದು, ಯಾರು ಬಂದು ಇಲ್ಲಿ ಸಿಂಗಿಂಗ್ ಆಗ್ಬೋದು ಅಥವಾ ಏನಾದರೂ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಕ್ಕೆ ಓಪನ್ ಸ್ಟೇಜ್, ಯಾವುದೇ ರೀತಿಯಾದಂಥ ಫೀಸ್ ಇಲ್ಲ, ಏನೂ ಇಲ್ಲ, ಯಾರು ಬರ್ಬೋದು, ಪರ್ಫಾರ್ಮ್ ಮಾಡ್ಬೋದು.
ಹ್ಮ್ ಹ್ಮ್ ಪರ್ಫಾರ್ಮ್ ಮಾಡ್ಬೋದು. Okay, all the very best, ಇನ್ನಷ್ಟು ಒಳ್ಳೇದಾಗ್ಲಿ.
Thank you.
Thank you time ಕೊಟ್ಟಿದ್ದಕ್ಕೆ. ಎಸ್, ನೀವು ನೋಡಿದ್ರಲ್ಲ, ಇದು ಬೆಳಗಾವಿಯಲ್ಲಿರುವಂತಹ ಖಾವು ಕಟ್ಟ ಅಂದ್ರೆ ತಿನಿಸು ಕಟ್ಟೆ. ಸೊ ಟೈಮ್ ಸಿಕ್ತು ಅಂತಂದ್ರೆ ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ. ಇಲ್ಲಿ ವಿಸಿಟ್ ಮಾಡೋದಕ್ಕೆ ಟೈಮ್ ಯಾಕೆ ಬೇಕು ಅಂತಂದ್ರೆ, ಅದೇ ಅಭಿಜಿತ್ ಹೇಳಿದ್ರಲ್ಲ, ಒಂದು ಶಾಪಲ್ಲಿ ಅಥವಾ ಒಂದು ಸ್ಟಾಲಲ್ಲಿ ಸಿಗೋ ಐಟಮ್ಸ್ ಮತ್ತೊಂದು ಸ್ಟಾಲಲ್ಲಿ ಸಿಗೋದಿಲ್ಲ. ಡೆಫಿನೆಟ್ಲಿ ಇಲ್ಲಿ ಬಂದ್ರೆ ಬೇರೆದನ್ನೆಲ್ಲ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ. ಟೈಮ್ ತಗೊಂಡ್ ಬನ್ನಿ, ಮಿಸ್ ಮಾಡ್ದಂಗೆ ಟ್ರೈ ಮಾಡಿ.
ನಾನು ನಿಮ್ಗೊಂದು ಪ್ರಶ್ನೆ ಕೇಳಬೇಕು.
ನಾನು ಎಸ್
ನೀವು ಜರ್ನಲಿಸ್ಟ್ ಆಗಿ ನನಗೆ ತುಂಬ ಕ್ವಶನ್, ನಾನು ಎರಡು ಪ್ರಶ್ನೆ ಕೇಳ್ತೀನಿ.
ಪ್ಲೀಸ್.
ನಿಮಗೆ ಇಲ್ಲಿ ಬಂದು ಹೇಗೆ ಅನಿಸ್ತು?
ಆಕ್ಚುಲಿ ನಾನು ಅದಕ್ಕೆ ರಿಪೀಟ್ ಬಂದೆ, ವಿತ್ ಕ್ಯಾಮ್ರಾ ಬಂದೆ, ಇದನ್ನ ತೋರಿಸ್ಬೇಕು ಅಂತ ಅನ್ನಿಸ್ತು.
ಓಕೆ, ಓಕೆ,
ಇದರಲ್ಲಿ ನಿಮ್ಗೆ ಆನ್ಸರ್ ಇದೆ, ನನ್ಗೆ ಎಷ್ಟು ಇಷ್ಟ ಆಗಿರ್ಬೋದು ಈ ಜಾಗ ಅಂತ.
ಕ್ಲೀನಿಂಗ್ ಎಲ್ಲ ಹೇಗೆ ಅನ್ಸುತ್ತೆ ಅಲ್ಲ?
ಹೌದು, because ನಾನು ಸುಮಾರು ನ್ಯೂಸ್ಗಳನ್ನ ಮಾಡಿದ್ದೀವಿ, ಓದಿದ್ದೀವಿ. ನಿರ್ಜನ ಜಾಗದಲ್ಲಿ ಆ ಅಹಿತಕರ ಘಟನೆ ಆಯಿತು, ಇದು ಆಯಿತು, ಹೆಣ್ಮಕ್ಳ ಮೇಲೆ ಇನ್ನೇನೋ ಆಗ್ಬಾರ್ದು ಕೆಲಸ ಆಗೋಯ್ತು, ಯಾರನ್ನೋ ಕೊಲೆ ಮಾಡಿ ಬಿಸಾಕಿದ್ರು, ಚಿಕ್ಕ ಮಕ್ಕಳನ್ನ ತಗೊಂಬಂದ್ಬಿಟ್ರು, ಅಥವಾ ಆ ರೋಡಲ್ಲಿ ಹೋಗುವಾಗ ಲೈಟ್ ಇರ್ಲಿಲ್ಲ, ಕೆಟ್ಟ ಸ್ಮೆಲ್ ಬರ್ತಾ ಇತ್ತು, ಆ ರೋಡಲ್ಲಿ ಹೋಗೋದಕ್ಕೆ ಭಯ ಪಡ್ತಾ ಇದ್ರು.
ಕರೆಕ್ಟ್, ಹೌದು
ನೀವು ನನ್ನ ಕೇಳ್ತಿದ್ದೀರಾ, ನಾನು ಹಿಂಗ್ ಹಿಂಗ್ ಬಿಡ್ತಾ ಬಿಟ್ರಿ ಅಂತಂದ್ರೆ ಇದನ್ನ ಹೇಳ್ತಾನೇ ಹೋಗ್ತೀನಿ. ಆದ್ರೆ ಇದೆಲ್ಲದಕ್ಕೂ ಒಂದು ದೊಡ್ಡ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಆ ಫುಲ್ ಸ್ಟಾಪ್ ಬರೀ ಲೈಟ್ಸ್ ಹಾಕೋದ್ರಿಂದನೋ, ರಸ್ತೆ ಸರಿ ಮಾಡೋದ್ರಿಂದನೋ, ಅಥವಾ ಅಲ್ಲಿ ಸೇಫ್ಟಿ ಕೊಡೋದ್ರಿಂದನೇ ಅಷ್ಟೇ ಅಲ್ಲ. ಆ ಫುಲ್ ಸ್ಟಾಪ್ ಹೆಂಗ್ ಇಟ್ಟಿದ್ದಾರೆ ಅಂತಂದ್ರೆ, ಇವ್ರು ಹೇಳಿದ್ರಲ್ಲ, ಐನೂರಕ್ಕೂ ಹೆಚ್ಚು ಜನರ ಜನ ಅಲ್ಲ, ಅವರ ಮನೆತನಕ್ಕೆ ಕುಟುಂಬಗಳು ಇಲ್ಲಿಂದ ಜೀವನ ಸಾಗಿಸ್ತಾ ಇದ್ದಾವೆ.
ಹೌದು,
ಸಾವಿರಾರು ಜನ ಬರ್ತಾರೆ ಪ್ರತಿದಿನ, ಒಂದ್ ತಿಂಗಳಿಗೆ ಲಕ್ಷಾಂತರ ಜನ ಆಗ್ತಾರೆ, ಅವರೆಲ್ಲರೂ ಖುಷಿ ಪಡ್ತಿದ್ದಾರೆ.
ಖುಷಿ ನಿಜವಾಗ್ಲೂ.
ಟೂರಿಸ್ಟ್ ಸ್ಪಾಟ್ ಆಗಿದೆ, ಅದಕ್ಕಿಂತ ಇನ್ನೇನ್ ಬೇಕ್ರಿ ನಿಮ್ಗೆ?
ಬೆಳಗಾಮಲ್ಲಿ ಯಾರೇ ಮನೆಗೆ ಅವ್ರ ನೆಂಟರು ಬಂತಂದ್ರೆ ಅವರು ಫಸ್ಟ್ ವಿಸಿಟ್ ಮಾಡೋದೇ ತಿನಿಸುಕಟ್ಟೆ.
Okay, well,
ಸುಮಾರು ಜನ ನಮಗೆ ಫೀಡ್ಬ್ಯಾಕ್ ಬಂದಿರೋದು ನಾನು ನಿಮಗೆ ಹೇಳ್ತೀನಿ.
okay, so this is my genuine feedback. ನನಗೆ ಅನ್ಸಿದ್ದದು ಅಂದ್ರೆ, ಆ ಜಾಗ ಹೆಂಗೆಂಗೋ ಯೂಸ್ ಆಗ್ತಾ ಇದ್ದಾಗ ಆ ಜಾಗನ ಹಿಂಗೂ ಸರಿಯಾಗಿ ಯೂಸ್ ಮಾಡಬಹುದು ಅನ್ನೋದು ಇದೆಯಲ್ಲ, ಥಾಟ್ಸ್ ಇದೆಯಲ್ಲ, ಅದು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ನನ್ನ ನಾಡಲ್ಲಿ ಕರ್ನಾಟಕದಲ್ಲಿದ್ದಾವೆ.
Yes, thank you, thank you so much. ಮಾಡ್ಬೋದು.
ಆ ಎಲ್ಲಾ ಶಾಸಕರಿಗೆ ಬರಲಿ, ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಕ್ರಾಂತಿಕಾರಕ ಮತ್ತು ಐತಿಹಾಸಿಕ ಜನ ಜನಾನುರಾಗಿ, ಜನ ಜನಸ್ನೇಹಿ ಕಾರ್ಯಕ್ರಮಗಳು, ಯೋಜನೆಗಳು ಆಗ್ಲಿ ಅಂತ ನಾನು ಆಶಿಸ್ತೀನಿ. Thank you.
Thank you, thank you so much.
ನಿಮಗೂ ಕೂಡ ಈ ಜಾಗ ಇಷ್ಟ ಆಯಿತು, ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ರೆ ದಯವಿಟ್ಟು ಬನ್ನಿ, ಈ ಜಾಗವನ್ನ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತಾ ನಾನ್ ಬರ್ ನಾ ಹೋಗಿ ಬರೋ ಸಮಯ ಆಯಿತು. ನಮಸ್ಕಾರ.